ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ರವಿ ಬೆಳಗೆರೆಯವರ ಹೇಳಿ ಹೋಗು ಕಾರಣ ಮುಂದುವರಿದ ಭಾಗ, ಭಾಗ ಹದಿಮೂರು. ಈಗಾಗಲೇ ಹಿಮವಂತ್ ಪ್ರಾರ್ಥನಾಳನ್ನು ನೋಡೋದಕ್ಕೆ ಅಂತ ಹೇಳಿ ಆತ ದಾವಣಗೆರೆಗೆ ಬಂದಿರ್ತಾನೆ. ಅವಳು ಅಲ್ಲಿರೋದಿಲ್ಲ. ಬೆಳಿಗ್ಗೆ ಅವನನ್ನು ಭೇಟಿ ಆಗ್ತಾಳೆ. ಇವನು ತಂದಂತಹ ಸಿಹಿ ತಿನಿಸಲ್ಲಿ ಅರ್ಧ ಅವಳು ತಿಂದಿರ್ತಾಳೆ, ಇನ್ನು ಅರ್ಧವನ್ನು ಅವನು ಕಾಗದದಲ್ಲಿ ಹಾಗೆ ಪೊಟ್ಟಣ ಸುತ್ತಕೊಂಡು ತೊಗೊಂಡೋಗಿರ್ತಾನೆ. ಅಲ್ಲಿವರೆಗೂ ಆಗಿತ್ತು. ಈಗ ಮುಂದೆ ಈಗ ಅವನು ಗಾಡಿಕೊಪ್ಪದ ನಿರ್ಜನ ಬಯಲಿಗೆ ಹೋಗಿದ್ದಾನೆ. ಅಲ್ಲಿ ಹೇಳ್ಕೊಳ್ತಾ ಇದ್ದಾನೆ, ಇನ್ನು ಕರಿಕಲ್ಲು ಗುಡ್ಡದ ಅಜ್ಜಯ್ಯನ ಬಳಿಗೆ ಹೋಗದೇ ಇರಲು ಸಾಧ್ಯವೇ ಇಲ್ಲ ಎಂಬ ಸ್ಥಿತಿಗೆ ತಲುಪಿಬಿಟ್ಟಿದ್ದ ಹಿಮವಂತ್. ತಲೆನೋವು, ಎಳೆತ ಮತ್ತು ವಿಲಕ್ಷಣ ದೈಹಿಕ ಅನುಭವಗಳು ಹಿಮವಂತನನ್ನು ಕೆಲವೇ ದಿನಗಳಲ್ಲಿ ಹೈರಾ ಹೈರಾಣಾಗಿಸಿ ಬಿಟ್ಟಿದ್ದವು. ರಜುಲ್ ಜಮಾದಾರ್ ಕಣ್ಣಿಗೆ ಬಿದ್ದ ಕೂಡಲೇ ಅವನು ಅವನಾಗಿ ಉಳಿಯುತ್ತಿರಲಿಲ್ಲ. ನೆತ್ತಿಯ ಗಾಯ ಮತ್ತೆ ಬಾಯಿ ಬಿಚ್ಚಿಕೊಂಡು ತಲೆಯೇ ಸೀಳಿ ಹೋಗುತ್ತದೆಯೇನೋ ಎಂಬಂತಹ ಯಾತನೆಯಾಗುತ್ತಿತ್ತು. ಮೊದಮೊದಲು ಹತ್ತಿಪ್ಪತ್ತು ನಿಮಿಷಗಳಲ್ಲಿ ಚೇತರಿಸಿಕೊಂಡು ಮಾಮೂಲಿನಂತಾಗುತ್ತಿದ್ದವನು ಈಗೀಗ ತಾಸುಗಟ್ಟಲೆ ಎರಡು ಕೈಗಳಲ್ಲಿ ತಲೆ ಅದುಮಿ ಹಿಡಿದುಕೊಂಡು ಮಲಗಿಬಿಡುತ್ತಿದ್ದ. ಅತಿ ಮಾನುಷ ಶಕ್ತಿಯ ಆವಾಹನೆ ಆವಾಹನೆಯಾದ ಗಳಿಗೆಯಲ್ಲಿ ಅವನು ಬಡಬಡಿಸುತ್ತಿದ್ದ ಸಂಗತಿಗಳು ರಜುಲ್ ಜಮಾದಾರನಿಗೆ ಅರ್ಥವಾಗುವಂತಹ ನಿಲುಕಿನಲ್ಲಿರುತ್ತಿರಲಿಲ್ಲ. ಅವನಿಗಾದರೂ ಹಿಮವಂತ್ ಅನುಭವಿಸುವ ಯಾತನೆಯನ್ನು ನೋಡಲಾಗುತ್ತಿರಲಿಲ್ಲ. ಕೊಂಚ ಹೊತ್ತಿನ ನಂತರ ಹಿಮು ಚೇತರಿಸಿಕೊಂಡ. ಚೇತರಿಸಿಕೊಂಡ ಮೇಲೆ ಅವನು ಬಡಬಡಿಸಿದ ಸಂಗತಿಗಳನ್ನು ವಿವರಿಸಲು ಹೋದರೆ ಅವ್ಯಾವೂ ಹಿಮವಂತನಿಗೆ ಅರ್ಥವಾಗುತ್ತಿರಲಿಲ್ಲ. ಮೊದಲನೇ ದಿನದಿಂದಲೂ ಹಿಮವಂತ್ ಏನೇನು ಬಡಬಡಿಸುತ್ತಿದ್ದನೋ ಅವೆಲ್ಲವೂ ತಮ್ಮದೇ ಆದ ರೀತಿಯಲ್ಲಿ ಕಾರ್ಯಗತವಾಗಿದ್ದವು. ರಜುಲ್ ಜಮಾದಾರನ ಮನೆಯ ನಡುವಿನಿಂದ ದಾರಿದ್ರ್ಯ ತೊಲಗಿ ಹೋಗಿತ್ತು. ಮಗಳ ಬದುಕು ಹಸನಾಗಿತ್ತು. ಲಾಕಪ್ನಲ್ಲಿದ್ದ ಗೋಣಿಗರ ಹುಡುಗ ಅತ್ಯಂತ ವಿಲಕ್ಷಣ ರೀತಿಯಲ್ಲಿ ಪ್ರಾಣ ಬಿಟ್ಟಿದ್ದ. ಅವನ ಶವ ಲಾಕಪ್ಪಿನ ಸರಳುಗಳಿಗೆ ಲುಂಗಿಯೊಂದಿಗೆ ಸುತ್ತಿಕೊಂಡ ರೀತಿಯಲ್ಲಿ ನೇತಾಡುತ್ತಿತ್ತು. ಆದರೆ ಪೋಸ್ಟ್ ಮಾರ್ಟಮ್ ಮಾಡಿದ ವೈದ್ಯರ ಪ್ರಕಾರ ಗೋಣಿಗರ ಹುಡುಗ ಹೃದಯಾಪಘಾತಕ್ಕೀಡಾಗಿ ಸತ್ತು ಹೋಗಿದ್ದ. ಲಾಕಪ್ಪಿನ ಸರಳುಗಳಿಗೆ ತೂಗಾಡುತ್ತಿದ್ದ ಹೆಣ ಕಂಡ ಸಬ್ ಇನ್ಸ್ಪೆಕ್ಟರ್ ಏನು ಮಾಡಬೇಕೆಂಬುದೇ ತೋಚದೆ ಸರಹೊತ್ತಿನಲ್ಲಿ ದಿಕ್ಕು ತಪ್ಪಿದವನಂತೆ ಮೊಬೈಲ್ ಓಡಿಸುತ್ತಾ ಹೋಗಿ ಶಿವಮೊಗ್ಗದ ನಟ್ಟ ನಡು ರಸ್ತೆಯಲ್ಲಿ ಕಬ್ಬಿಣದ ಸಲಾಕೆ ತುಂಬಿದ ಲಾರಿಯೊಂದಕ್ಕೆ ಡಿಕ್ಕಿ ಹೊಡೆದು ಚೀತ್ಕರಿಸಲೂ ಆಗದಂತೆ ಸತ್ತು ಬಿದ್ದಿದ್ದ. ಹಣೆಯ ಯಾವ ಭಾಗದಲ್ಲಿ ಅವನಿಗೆ ಕೆಲವು ದಿನಗಳಿಗೆ ಮುಂಚೆ ವಿಕಾರವಾದುದೊಂದು ಮಚ್ಚೆ ಮೂಡಿತ್ತೋ ಸರಿಯಾಗಿ ಅದೇ ಜಾಗಕ್ಕೆ ಕಬ್ಬಿಣದ ಸಲಾಕೆಯ ತು ತುದಿ ಇಳಿದಿತ್ತು. ಅಮ ಅವನು ಹಿಮವಂತನೊಬ್ಬನೇ ಅಲ್ಲ, ಇನ್ಸ್ಪೆಕ್ಟರ್ನನ್ನು ಜನ್ ಜನ್ಮಪರ್ಯಂತ ದ್ವೇಷಿಸಲು ನಿರ್ಧರಿಸುತ್ತಿದ್ದ ನಿರ್ಧರಿಸಿದಂತಿತ್ತು. ರಜುಲ್ ಜಮಾದಾರನೇ ಆ ಸಾವು ಕಂಡು ನಡುಗಿ ಹೋಗಿದ್ದ. ಅದಕ್ಕೆ ಅದೆಲ್ಲಕ್ಕಿಂತ ಹೆಚ್ಚಾಗಿ ಹಿಮವಂತನನ್ನು ಕನಲುವಂತೆ ಮಾಡಿದುದು ನಂದಕ್ಕನ ಸಾವು. ಸಬ್ ಇನ್ಸ್ಪೆಕ್ಟರ್ನಷ್ಟು ಸುಲಭವಾಗಿ, ಅವನಷ್ಟು ಆಕಸ್ಮಿಕವಾಗಿ ಹಠಾತ್ತಾದ ಸಾವು ಸತ್ತಿರಲಿಲ್ಲ ನಂದಕ್ಕ. ಸಾಯುವ ಮುನ್ನಾ ದಿನಗಳಲ್ಲಿ ಆಕೆಯ ಬದುಕು ಯಾರ ಹಿಡಿತಕ್ಕೂ ಸಿಗದ ಜೋಕುಯ್ಯಾಲೆಯಂತೆ ಜೀಕಿಬಿಟ್ಟಿತ್ತು. ಹೊಟ್ಟೆಯ ಮೇಲೆ ಹೊಟ್ಟೆಯ ಮೇಲೆ ಮೂಡಿದ ವಿಕಾರವಾದ ಮಚ್ಚೆ ತೋರಿಸಲು ಹೋದರೆ ಲೇಡಿ ಡಾಕ್ಟರ್ ನಿನ್ನ ಗರ್ಭ ಫಲಿಸಿದಂತಿದೆ ಅಂದಿದ್ದಳು.
ಇದೆಲ್ಲಿಯ ಸುದ್ದಿ? ಮಗುವಿಗೆ ಜನ್ಮ ನೀಡುವ ವಯಸ್ಸೇ ಮುಗಿದಿದೆ. ಗರ್ಭ ಅಳುವುದು ನಿಂತು ಯಾವ ಕಾಲವಾಯಿತು? ಎಲ್ಲ ವ್ರತ, ಪೂಜೆ, ಮಂತ್ರ, ನಾಗರಕಲ್ಲು, ಅಶ್ವತ್ಥಕಟ್ಟೆಗಳೂ ಮುಗಿದು ಹೋಗಿದ್ದವು. ದೇವರ ಮುಂದೆ ಕೈಜೋಡಿಸಿ ನಿಂತಾಗ ನಂದಕ್ಕ ಮಕ್ಕಳನ್ನು ಕೊಡು ಎಂದು ಕೇಳುವುದನ್ನು ಮರೆತೇ ಬಿಟ್ಟಿದ್ದರು. ಅಂಥದರಲ್ಲಿ ತಾನೀಗ ಗರ್ಭವತಿಯಾಗಿರುವುದು ಗರ್ಭವತಿಯಿರಬಹುದು ಅನ್ನುತ್ತಿದ್ದಾರೆ ಡಾಕ್ಟರ್. ಮನೆಗೆ ಬಂದು ಗಂಡನಿಗೆ ಹೇಗೆ ಹೇಳಬೇಕೋ ಹೇಳಿಕೊಳ್ಳಬೇಕೋ ಗೊತ್ತಾಗದೆ ಚಡಪಡಿಸಿದಳು. ಶಾಂತಪ್ಪನಿಗಾದರೂ ಅದು ಅಷ್ಟೊಂದು ಸಂತೋಷ ನೀಡಿದ ಸಂಗತಿಯಾಗಿರಲಿಲ್ಲ. ಈ ಇಳಿವಯಸ್ಸಿನಲ್ಲಿ ಹೆರಿಗೆಯಾದರೆ ಗಂಡಾಂತರವಲ್ಲವೇ ಅಂತ ಆತಂಕಗೊಂಡಿದ್ದ. ಆದರೆ ಎಲ್ಲರ ಆತಂಕಗಳನ್ನು ಮೀರಿ ನಂದಕ್ಕನ ಆರೋಗ್ಯ ಹದಗೆಟ್ಟಿತ್ತು. ಉಬ್ಬರಿಸಿದ ಹೊಟ್ಟೆಯಲ್ಲಿರುವುದು ಮಗುವಲ್ಲ, ಗೆಡ್ಡೆ ಎಂದರು. ಆಸ್ಪತ್ರೆಗಳಾದವು, ಬೆಂಗಳೂರಾಯಿತು, ಡಾಕ್ಟರ್ಗಳ ಪಡೆಯೇ ಬದಲಾಯಿತು. ಯಾವ ಡಾಕ್ಟರ್ಗೂ ನಂದ್ರ ನಂದಕ್ಕನ ಕಾಯಿಲೆ ಏನೆಂಬುದಾಗಲಿ, ಹೊಟ್ಟೆಯ ಮೇಲೆ ವಿಕಾರವಾದ ಮಚ್ಚೆ ಮೂಡಿರುವುದು ಏಕೆಂಬುದಾಗಲಿ ಅರ್ಥವಾಗಲಿಲ್ಲ. ಔಷಧಿ ಬದಲಿಸಿದಷ್ಟೂ ಪರಿಸ್ಥಿತಿ ಗಂಭೀರವಾಗಿತ್ತು. ಉಬ್ಬರಿಸಿದ ಹೊಟ್ಟೆಯ ಮೇಲೆ ಮೊದಲು ಕಾಣಿಸಿಕೊಂಡಿದ್ದು ಚಿಕ್ಕ ವ್ರಣ. ನಿಧಾನವಾಗಿ ಅದೇ ಹರಡುತ್ತಾ ಹೋಗಿ ನಂದಕ್ಕನ ಹೊಟ್ಟೆ ದೋಗರವಾಯಿತು. ನೋಡು ನೋಡುತ್ತಿದ್ದಂತೆಯೇ ಆಕೆಯ ತಲೆಕೂದಲೆಲ್ಲ ಉದುರಿಹೋದವು. ಕಲ್ಲು ಹಲ್ಲು ಕಳಚಿಬಿದ್ದವು. ದನಿ ಗೊಗ್ಗರಾಗಿ ಆಗಿ ಕಡೆಗೊಂದು ದಿನ ನಂದಕ್ಕ ಏನು ಮಾತನಾಡುತ್ತಿದ್ದಾಳೆಂಬುದೇ ಅರ್ಥವಾಗದಂತಾಯಿತು. ಆಕೆಯನ್ನು ಹಿಮವಂತ ನೋಡಲು ಹೋದರೆ ನಂದಕ್ಕ ಮಲಗಿದ್ದಲ್ಲಿಂದಲೇ ಕಣ್ಣು ಕದಲಿಸಿ ಕೇಳಿದಂತಾಗುತ್ತಿತ್ತು. ಇದೇನಾಯ್ ಇದೇನಾಗಿ ಹೋಯಿತು ಹೈಮಣ್ಣ, ನನ್ನ ಸಾವು ಯಾವಾಗ? ಅದನ್ನಾದರೂ ಬೇಗ ಕರುಣಿಸು. ನಂದಕ್ಕ ಅತಿ ಪ್ರಯಾಸದಿಂದ ಕಣ್ಣು ಕದಲಿಸಿ ಕೇಳುತ್ತಿದ್ದಳು. ಕೆಲವೊಮ್ಮೆ ದೀನಾತಿ ದೀನಳಾಗಿ ಎರಡೂ ಕೈಯೆತ್ತಿ ಅವನಿಗೆ ನಮಸ್ಕರಿಸುತ್ತಿದ್ದಳು. ಅವಳ ಕೆನ್ನೆಯ ಮೇಲೆ ಉರುಳುತ್ತಿದ್ದ ಕಣ್ಣೀರ ಹನಿಗಳು ಕುತ್ತಿಗೆಯ ಹಿಂಬದಿಯಲ್ಲಿ ಬತ್ತಿ ಹೋಗುತ್ತಿದ್ದರೆ ಹಿಮವಂತನನ್ನು ಭರಿಸಲಾಗದ ವಿಷಣ್ಣತೆ ಆವರಿಸಿಕೊಳ್ಳುತ್ತಿತ್ತು. ಅವಳು ಸಾಯುವುದು ತನಗೆ ಖಚಿತವಾಗಿದೆ. ಕರಾರುವಕ್ಕಾಗಿ ಇಂಥ ಹೊತ್ತಿಗೆ ಸಾಯುತ್ತಾಳೆಂಬುದು ತನಗೆ ಗೊತ್ತಿದೆ. ಆದರೆ ಸಾವನ್ನು ತಡೆಯುವುದಾಗಲಿ, ನಂದಕ್ಕನ ನರಳಿಕೆಯನ್ನು ನಿವಾರಿಸುವುದಾಗಲಿ ತನ್ನ ಕೈಲಾಗುತ್ತಿಲ್ಲ. ಇದೆಂಥ ವಿಧಿಯ ಗಂಟು ಬಿತ್ತು? ಯಾವ ಉಪಕಾರಕ್ಕಾಗಿ? ಹಿಮವಂತ ತನ್ನಲ್ಲಿ ತಾನೇ ಅಲುಬುತ್ತಿದ್ದ. ಅದೊಂದು ತ್ರಯೋದಶಿಯ ರಾತ್ರಿ. ಚಂದ್ರಮ ಸರಿಯಾಗಿ ನೆತ್ತಿಯ ಮೇಲಕ್ಕೇರಿ ಬಂದ ಗಳಿಗೆಯಲ್ಲಿ ಗಾಡಿಕೊಪ್ಪದ ಬಯಲಿನಲ್ಲಿ ನಿಶ್ಚಲವಾಗಿ ನಿಂತಿದ್ದ ಹಿಮವಂತ ಸಣ್ಣಗೊಮ್ಮೆ ಬೆಚ್ಚಿ ಬಿದ್ದವನಂತೆ ಮೈ ಕದಲಿಸಿದ. ಅಲ್ಲಿ ನಂದಕ್ಕನ ಪ್ರಾಣ ಹೋಗಿರುವುದು ಕತ ಖಾತರಿಯಾಯಿತು. ಮನಸ್ಸಿಗೆ ಯಾವುದೋ ಬಿಡುಗಡೆಯ ಭಾವ. ಸಾವು ಕದ ತಟ್ಟುವ ಸಂಗತಿಯನ್ನು ಉಳಿದೆಲ್ಲರಿಗಿಂತ ಮೊದಲೇ ಅರ್ಥ ಮಾಡಿಕೊಳ್ಳುವ ಈ ಅರ್ಥಹೀನ ತಾಕತ್ತು ತೆಗೆದುಕೊಂಡು ನಾನೇನು ಮಾಡಬೇಕಿದೆ? ರಸೂಲ್ ಜಮಾದಾರನ ಕುಟುಂಬಕ್ಕಾದ ಉಪಯೋಗವೊಂದನ್ನು ಬಿಟ್ಟರೆ ಉಳಿದೆಲ್ಲವೂ ಆಘಾತದ ಮುನ್ಸೂಚನೆಗಳೇ ಅಲ್ಲವೇ? ಅದರಲ್ಲೂ ಶಿವಮೊಗ್ಗದಲ್ಲಿ ಮನೆ, ಸೈಟು, ಊರಾಚೆಗಿನ ಹೊಲ ಮುಂತಾದವುಗಳನ್ನು ಮಾಡಿಕೊಂಡಿದ್ದ ಶೆಟ್ಟಿಯೊಬ್ಬನ ಗದ್ದದ ಮೇಲೆ ಕಪ್ಪು ಮಚ್ಚೆಯೊಂದು ಮೂಡಿರುವುದನ್ನು ಕಂಡ ದಿನ ಹಿಮವಂತ ಕಂಗಾಲಾಗಿ ಹೋಗಿದ್ದ.
ಗಾಡಿಕೊಪ್ಪದ ಬಯಲಿನಲ್ಲಿ ಗೋಣಿಗರ ಹುಡುಗರಿಂದ ತನ್ನ ಮೇಲೆ ಹಲ್ಲೆ ಮಾಡಿದವರ ಪೈಕಿ ಈ ಶೆಟ್ಟಿ ಇದ್ದುದು ನಿಜ. ಆದರೆ ಅವನು ನೋಡು ನೋಡುತ್ತಲೇ ಇನ್ನು ಕೆಲವೇ ದಿನಗಳಲ್ಲಿ ಸಾಯುತ್ತಾನೆ ಎಂಬುದು ಉಳಿದೆಲ್ಲರಿಗಿಂತ ಮುಂಚೆ ತನಗೇ ಗೊತ್ತಾಗುತ್ತಿದ್ದರೆ ಮನಸ್ಸೇಕೋ ಭರಿಸಲಾಗದ ಹಿಂಸೆಯಿಂದ ಮಗುಚಿ ಬೀಳಿ ಬೀಳುತ್ತಿದೆಯೆನಿಸಿತು. ಅವತ್ತೇ ಅವನು ಹೊರಟದ್ದು ಅಜ್ಜಯ್ಯನ ಬಳಿಗೆ. ನಿಂದೇ ದಾರಿ ನೋಡ್ತಿದ್ದೆ ತಮ್ಮಾ, ಇನ್ನೆರಡು ದಿನದಾಗೆ ನೀನು ಬರದೇ ಇದ್ದಿದ್ರೆ ಹುಡುಕ್ಕೊಂಡು ನಾನೇ ಬರಬೇಕಾಗ್ತಿತ್ತು. ಕೂತ್ಕೊ ಬಾ, ಮೊದಲು ಪ್ರಸಾದ ಆಗಲಿ, ಆಮೇಲೆ ಮಾತಾಡಿಯಂತೆ. ಸ್ವಲ್ಪೊತ್ತು ಗದ್ಗೆಗೆ ತಲೆ ಕೊಟ್ಟು ಮಲ್ಕಂಡಿರು, ಮನ್ಸಿಗೆ ನೆಮ್ಮದಿ ಆಗ್ತದೆ. ಇದ್ಯಾವುದೂ ನೀನಾಗಿ ಮಾಡ್ಕೊಂಡಿದ್ದಲ್ಲ, ನಿಮ್ಮಪ್ಪನ ಬೆನ್ನುಬಿದ್ದ ಗ್ರಹಗಳೇ ನಿನ್ನ ಕಾಡ್ತಾ ಇದ್ದಾವೆ. ಅಳಿಸಂದ್ರದ ಮಾಟದ ಈರಣ್ಣಪ್ಪ ಇದರಿಂದ ತಪ್ಪಿಸಿಕೊಳ್ಳೋಕ್ಕಾಗದೆ ಹುಚ್ಚು ಕುದುರೆ ಹತ್ತಿ ದಿಕ್ಕಾಪಾಲಾಗ್ಬಿಟ್ಟ. ಗದ್ಗೆ ಗುರುವನ್ನೇ ಬಾಯಿಗೆ ಸಿಕ್ಕಂತೆ ಬೈಯೋ ಸ್ಥಿತಿಗೆ ಬಂದ್ಬಿಟ್ಟ. ಈ ವಿದ್ಯೆ ಅವನ ಕೈಯಿಂದ ಮಾಡಬಾರದನ್ನೆಲ್ಲ ಮಾಡಿಸ್ಬಿಡ್ತು. ನಿಮ್ಮಪ್ಪ ನನ್ನ ಮಾತು ಕೇಳ್ದಂಥ ಸ್ಥಿತಿಗೆ ಹೋಗ್ಬಿಟ್ಟಿದ್ದ. ಇದ್ದುದರಲ್ಲಿ ನೀನೇ ಮೇಲು. ಎಲ್ಲ ಕೈ ತಪ್ಪಿ ಹೋಗೋಕ್ಕೆ ಮುಂಚೆನೇ ಅಜ್ಜಯ್ಯನ ಸನಿಹಕ್ಕೆ ಬಂದಿದ್ದೀಯ. ಇವತ್ತಿಲ್ಲೇ ಉಳ್ಕೊಂಡ್ಬಿಡು. ಈ ಸಾಬರ ಸಾಬ್ರವನಿದ್ದಾನಲ್ಲ, ಇವನು ನಿನ್ನ ಜೊತೆಗೆ ಇರಲಿ. ರಾತ್ರಿ ನೆಲ ಅಗಿಬೇಕು. ಮಾಡೋ ಕೆಲಸ ಏನಿದ್ರೂ ಬೇಗನೆ ಮಾಡಿ ಮುಗಿಸ್ಬೇಕು. ಹೊತ್ತು ಮೀರೋದ್ರೆ ಯಾರಿಗೆ ಯಾರೂ ದಕ್ಕದಿಲ್ಲ. ನಿನ್ನ ಹತ್ರ ಮುಚ್ಚಿಡೋದೇನೈತೆ? ನನಗೀಗಾಗಲೇ ಎಡಗಡೆ ಎದೆ ಮೇಲೆ ಅಂಗೈ ಅಗಲ ಕರಿ ಮಚ್ಚೆ ತೇಲ್ಬಿಟ್ಟೈತೆ ಈಗ ಅನ್ನುತ್ತಾ ಅಜ್ಜಯ್ಯ ತನ್ನ ಕಾವಿ ನಿಲುವಂಗಿ ಗುಂಡಿ ಕಳಚಿ ಎದೆ ತೋರಿಸಿದ. ಹಿಮವಂತನ ಕಣ್ಣು ಕಿರಿದಾದವು. ಆಮೇಲೆ ತುಂಬ ಸಲ ದೇಬುವನ್ನು ಭೇಟಿಯಾಗದಿರಲು ಪ್ರಯತ್ನಿಸಿದಳು ಪ್ರಾರ್ಥನಾ. ದೇಬು ಅಪ್ರಾಮಾಣಿಕ, ದೇಬು ವಂಚಕ, ದೇಬು ಹೆಣ್ಣುಬಾಕ, ದೇಬು ಫ್ಲರ್ಟ್ ಹಾಗಂತ ಸಣ್ಣ ಸಣ್ಣ ಚೀಟಿಗಳಲ್ಲಿ ಬರೆದು ತಲೆದಿಂಬಿನಡಿ, ಪುಸ್ತಕಗಳ ಮಧ್ಯೆ, ನೈಟಿಯ ಜೇಬುಗಳಲ್ಲಿ ಇಟ್ಟುಕೊಳ್ಳುತ್ತಿದ್ದಳು. ಅವನನ್ನು ನೋಡಬೇಕೆನಿಸಿದಾಗಲೆಲ್ಲ ಹೊಸದೊಂದು ಚೀಟಿ. ಸಾಯಂಕಾಲಗಳಲ್ಲಿ ಅವನು ಹಾಸ್ಟೆಲ್ಲಿಗೆ ಬರುತ್ತಾನೆ. ಸಾಯಂಕಾಲವಾದರೆ ಸಾಕು, ಯಾರದೋ ಕೋಣೆ ಹುಡುಕಿಕೊಂಡು ಹೋಗಿ ಅಲ್ಲಿ ಕುಳಿತುಬಿಟ್ಟಿರುತ್ತಿದ್ದಳು ಪ್ರಾರ್ಥನಾ. ದೇಬು ಮಧ್ಯಾಹ್ನದ ಹೊತ್ತಿಗೆ ಲೈಬ್ರರಿಗೆ ಬರುತ್ತಾನಾದ್ದರಿಂದ ಬೆಳಿಗ್ಗೆ ಕ್ಲಾಸ್ ಆರಂಭವಾಗುವ ಮೊದಲೇ ಲೈಬ್ರರಿ ಕೆಲಸ ಮುಗಿಸಿಕೊಂಡಿರುತ್ತಿದ್ದಳು. ಹಿಮವಂತ ಶಿವಮೊಗ್ಗದಿಂದ ತಿಂಡಿ ಮಾಡಿಕೊಂಡು ಬಂದು ಕೊಟ್ಟು ಹೋದ ದಿನದಿಂದ ಅವಳು ಅವಳಾಗಿ ಉಳಿದಿರಲಿಲ್ಲ. ಅವಳಲ್ಲಿನ ಹಿಮವಂತ ಅವಳಿಗೆ ಅರಿವಿಲ್ಲದೆ ನಾಶವಾಗಿ ಹೋಗಿದ್ದ. ಆ ಜಾಗದಲ್ಲಿ ದೇಬ್ ಉದ್ಭವವಾಗಿ ಬಿಡುವುದು ಪ್ರಾರ್ಥನಳಿಗೆ ಖಂಡಿತ ಬೇಕಿರಲಿಲ್ಲ. ಹಿಮವಂತನನ್ನು ಪ್ರೀತಿಸದಿದ್ದರೆ ದುಃಖವಿಲ್ಲ. ಅವನು ದೇವರು, ಅವನನ್ನು ಪೂಜಿಸಬಹುದು. ಆದರೆ ದೇವರಿಗೆ ಮೋಸ ಮಾಡಕೂಡದು. ಕೆಲವೊಮ್ಮೆ ವಿಹ್ವಳಗಾಗಿ ವಿಹ್ವಲಳಾಗಿ ಬಿಡುತ್ತಿದ್ದಳು ಪ್ರಾರ್ಥನಾ. ಒಂದು ಕಡೆ ವಂಚನೆಗೆ ಅಣಿಯಾಗುತ್ತಿದ್ದ ಮನಸ್ಸೇ ಇನ್ನೊಂದು ಕಡೆ ಸಂಕಟಕ್ಕೀಡಾಗಿಬಿಡುತ್ತಿತ್ತು. ಎಲ್ಲಿಂದ ಬಂದು ಬಿಟ್ಟ ದೇಬ್ ಶಿಶು ಬಂಡೋಪಾಧ್ಯಾಯ? ಯಾವ ಬಿರುಗಾಳಿಯೊಂದಿಗೆ ನುಗ್ಗಿ ಬಂದು ನನ್ನಲ್ಲಿ ಸ್ಥಾಪಿತನಾದ? ಇದೆಲ್ಲಿಯ ತಳಮಳ? ದೇವರಂಥ ಹಿಮುವನ್ನು ಹಗ್ಗ ಹರಿದು ಹೋಗುವಂತೆ ಕಳಚಿಕೊಂಡದ್ದಾದರೂ ಹೇಗೆ?
ನೀನೇ ಹೇಳು ಊರ್ಮಿ, ಇವೆಲ್ಲ ನನಗೆ ಯಾಕಾಗುತ್ತದೆ? ಅದೊಂದು ರಾತ್ರಿ ಕಣ್ಣೀರ ಕಟ್ಟೆ ತಡೆಯಲಾಗದೆ ಊರ್ಮಿಯ ಪಕ್ಕದಲ್ಲಿ ಕುಳಿತು ಅವಳ ಹೆಗಲಿಗೆ ತಲೆಯಿಟ್ಟು ಬಿಕ್ಕುತ್ತಾ ಕೇಳಿದಳು ಪ್ರಾರ್ಥನಾ. ಸಮಾಧಾನ ಮಾಡ್ಕೊ ಮುನ್ನಿ ಅಂದವಳೇ ಬಿಕ್ಕುತ್ತಿದ್ದವಳನ್ನು ತನ್ನ ಮಡಿಲಿಗೆಳೆದು ಮಲಗಿಸಿಕೊಂಡಳು ಊರ್ಮಿಳಾ. ಇವತ್ತು ಮೊದಲೇನಲ್ಲ, ಸಂತೋಷಕ್ಕೂ ದುಃಖಕ್ಕೂ ಒಂದೇ ಥರ ಆಸರೆ ಆಗುತ್ತಾಳೆ ಊರ್ಮಿ. ಅವಳು ಮುನ್ನಿ ಎಂದು ಮಮತೆಯಿಂದ ಕರೆದರೆ ಅದರಲ್ಲಿ ನೂರು ಮಮತೆಗಳ ಕಂಪನವಿರುತ್ತದೆ. ಭಾನುವಾರದ ರಾತ್ರಿಗಳಲ್ಲಿ ತಣ್ಣಗೆ ಎರಡು ಗ್ಲಾಸ್ ಮದ್ಯ ಕುಡಿಯುವ ಊರ್ಮಿಳಾ ಹೀಗೊಮ್ಮೆ ತನ್ನಲ್ಲಿ ಮಡಿಲಿಗೆಳೆದುಕೊಂಡು ಕುಳಿತು ಬಿಟ್ಟರೆ ಅವಳ ಮಡಿಲ ತುಂಬ ಸಿಗರೇಟಿನ ಘಮ. ಆಗ ಪ್ರಾರ್ಥನಾಳಿಗೆ ಇದ್ದಕ್ಕಿದ್ದಂತೆ ದೇಬ್ ನೆನಪಾಗಿ ಬಿಡುತ್ತಾನೆ. ಸದ್ಯಕ್ಕೆ ಅವನೆಂದರೆ ಪ್ರಾರ್ಥನಾಳ ಪಾಲಿಗೆ ವೇಗದ ಕಾರು, ಜಾರುವ ಮಾತು, ಉನ್ಮಾದಿ ಸಂಗೀತ, ಸಿಗರೇಟಿನ ಘಮ ಮತ್ತು ಸತ್ತು ಹೋಗುವಷ್ಟು ತೀವ್ರವೆನಿಸುವ ಆಕರ್ಷಣೆ. ಆದರೆ ಇವತ್ತು ಊರ್ಮಿಳಾ ವಿಸ್ಕಿ ಕುಡಿದಿಲ್ಲ. ಮಡಿಲಲ್ಲಿ ಎಂಥದ್ದೋ ಮಲ್ಲಿಗೆಯ ವಾಸನೆ. ಇತ್ತೀಚೆಗೆ ಅವಳು ಸಿಗರೇಟ್ ಸೇದುವುದನ್ನು ನಾನು ನೋಡಿಲ್ಲ. ಬಿಟ್ಬಿಟ್ಲಾ? ಮೊದಲಿನಂತೆ ಅರೆಬೆತ್ತಲೆಯಲ್ಲಿರೋದಿಲ್ಲ. ಹಂಸ ಬಿಳುಪಿನೊಂದು ನೈಟಿ ತಂದುಕೊಂಡಿದ್ದಾಳೆ. ಏನಾಗಿದೆ ಊರ್ಮಿಳೆಗೆ? ತಾನು ಹೀಗೆ ಕ್ಷಣಕ್ಷಣಕ್ಕೂ ನೆಮ್ಮದಿಗೆಟ್ಟು ವಿಹ್ವಲಗೊಳ್ಳುತ್ತಿದ್ದರೆ ಅವಳಿಗೆಲ್ಲಿಂದ ಬಂತು ಸಮುದ್ರ ಸಹಜ ನಿರಾತಂಕ? ಅದು ಎಲ್ಲೂ ಹೊರಗಿನಿಂದ ಬರುವಂಥದ್ದಲ್ಲ ಮುನ್ನಿ. ನಿನ್ನೊಳಗೆ ನೀನೇ ಅದನ್ನು ಕೊಂದುಕೊಂಡಿದ್ದೀಯ. ಹಗಲಾಯಿತೆಂದರೆ ಹಗಲಾಯಿತೆಂದರೆ ದೇಬುವಿನೊಂದಿಗೆ ಸೆಣಸುತ್ತೇನೆ ಅಂದ್ಕೊಳ್ತೀಯ. ಕತ್ತಲಾಗುತ್ತಿದ್ದಂತೆ ಹಿಮವಂತನೊಂದಿಗೆ ಕದನಕ್ಕಿಳಿಯುತ್ತೇನೆ ಅಂತ ಭಾವಿಸ್ತೀಯ. ನಿಂಗೊತ್ತಿಲ್ಲ, ನೀನು ಯುದ್ಧಕ್ಕೆ ಬಿದ್ದಿರೋದು ಅವರಿಬ್ಬರೊಂದಿಗೂ ಅಲ್ಲ, ಕೇವಲ ನಿನ್ನೊಂದಿಗೆ. ಸಾಯಂಕಾಲವಿಡೀ ಎಲ್ಲಿ ಕುಳಿತು ಅಲುಬುತ್ತಿದ್ದೆ? ನಿನ್ನನ್ನು ಹುಡುಕಿಕೊಂಡು ದೇಬ್ ಬಂದಿದ್ದ ಮಾತನಾಡತೊಡಗಿದಳು ಊರ್ಮಿಳಾ. ಬಂದಿದ್ನಾ? ಹಾಸ್ಟೆಲಿಗೆ ಬಂದಿದ್ನಾ? ಏನಂದ? ದಡಬಡಿಸಿ ಎದ್ದು ಕುಳಿತು ಕೇಳಿದ ಪ್ರಾರ್ಥನಾಳ ಕಣ್ಣುಗಳಲ್ಲಿ ಎಂಥದ್ದೋ ಗೆಲುವಿತ್ತು. ನಿನ್ನ ಬಗ್ಗೆಯೇ ಮಾತಾಡ್ತಿದ್ದ. ನೀನು ರೂಮ್ನಲ್ಲಿರಲಿಲ್ಲ. ಕೊಂಚ ಹೊತ್ತು ಕಾದು ನಾವಿಬ್ಬರೂ ಬಾತಿಗೆ ಹೋಗಿ ಬಂದ್ವಿ ಅಂದವಳೇ ಪ್ರಾರ್ಥನಾಳ ಮುಖ ನೋಡಿದಳು ಊರ್ಮಿ. ಅವಳ ಕಣ್ಣು ಮಂಕಾಗತೊಡಗಿದವು. ಪ್ರಬುದ್ಧವಲ್ಲದ ಪ್ರೇಮಗಳು ಇರೋದೇ ಹೀಗೆ ಹುಚ್ಚಮ್ಮ. ಅವನೊಂದಿಗೆ ಬಾತಿಗೆ ಹೋಗಿ ಬಂದ ಮಾತ್ರಕ್ಕೆ ಅವನಿಗೆ ಬಸುರಾಗ್ಬಿಟ್ನೇನೆ? ನನ್ನಲ್ಲಿ ನಾನೇ ತಾನೇ ಹೇಳಿಕೊಂಡಳು ಊರ್ಮಿಳಾ. ತನ್ನಲ್ಲಿ ತಾನೇ ಹೇಳಿಕೊಂಡಳು ಊರ್ಮಿಳಾ. ಅಸಲಿಗೆ ಅಂದು ಸಂಜೆ ನಡೆದದ್ದೇ ಬೇರೆ. ಮನಸ್ಸು ಪ್ರಶಾಂತವಾಗಿತ್ತು. ಆಗಷ್ಟೇ ಸ್ನಾನ ಮುಗಿಸಿ ಬಂದು ದಟ್ಟ ಹಳದಿ ಹೂಗಳಿಂದ ನೀಲಿ ಸೀರೆ ಉಟ್ಟುಕೊಂಡಿದ್ದಳು. ಎರಳು ಸಡಿಲ ಸಡಿಲ. ಈ ಹೊತ್ತಿನಲ್ಲಿ ಪ್ರಾರ್ಥನಾ ಇತ್ತೀಚೆಗೆ ರೂಮಿನಲ್ಲಿರುವುದಿಲ್ಲವೆಂಬುದು ಗೊತ್ತು. ಒಬ್ಬಳೇ ಇರಲು ಅವಳಿಗೂ ಬೇಸರವೆನಿಸಿತು. ಆದರೆ ಮೊದಲಿನಿಂದಲೂ ಊರ್ಮಿಳೆಯದೊಂದು ಪರಿಪಾಠ. ಅವಳಾಗಿ ಮೇಲೆ ಬಿದ್ದು ಯಾರನ್ನೂ ಮಾತನಾಡಿಸಲು ಹೋಗುವುದಿಲ್ಲ. ಹಾಸ್ಟೆಲ್ನಲ್ಲಿ ಗೆಳತಿಯರು ಅಂತ ಹುಡುಕಿಕೊಂಡು ಯಾರ ಕೋಣೆಗೂ ಹೋಗುವುದಿಲ್ಲ. ಅವತ್ತಾದರೂ ಅಷ್ಟೇ. ಮುಂದಲೆ ಮತ್ತೊಮ್ಮೆ ಬಾಚಿಕೊಂಡು ದಂತದ ಬಣ್ಣದ ಚಪ್ಪಲಿ ಧರಿಸಿ ನಿಧಾನವಾಗಿ ಹಾಸ್ಟೆಲ್ನಿಂದ ಹೊರಬಿದ್ದಳು. ಆಕಾಶದಲ್ಲಿ ಸೂರ್ಯ ಅಂತಿಮ ದರ್ಶನವೀಯುತ್ತಿದ್ದ. ವಿಶಾಲವಾದ ಕಾಂಪೌಂಡಿನಲ್ಲಿ ಸುಮ್ಮನೆ ಅಡ್ಡಾಡಿದರೂ ಸಾಕು, ಸಾಯಂಕಾಲದ ಮೊನಟ ಮೊನಾಟನಿ ಕಳೆದು ಹೋಗುತ್ತದೆ. ಹಾಗೆಂದುಕೊಂಡೇ ಗಂಟಲಿಗೆ ಸಿಕ್ಕಿಹಾಕಿಕೊಂಡಿದ್ದ ಹಾಡೊಂದನ್ನು ಗುನುಗುತ್ತಾ ದಕ್ಷಿಣದೆಡೆಗಿರುವ ಆವರಣದ ಗೋಡೆಯತ್ತ ನಡೆಯತೊಡಗಿದಳು. ಆಗ ಕಾಣಿಸಿತು ಮರ್ಸಿಡಸ್ ಮರ್ಸಿಡೀಸ್.
ಈ ಮಧ್ಯೆ ದೇಬ್ ತನ್ನ ಪುಟ್ಟ ಕಾರು ಈಚೆಗೆಳೆಯುತ್ತಿಲ್ಲ. ಕಡು ಹಸಿರು ಬಣ್ಣದ ಹಡಗಿನಂತಹ ಮರ್ಸಿಡಿಸ್ನಲ್ಲಿ ಓಡಾಡ್ತಾನೆ. ಹಾಸ್ಟೆಲ್ನಿಂದ ಎಡವಿ ಬಿದ್ದರೆ ಕಾಲೇಜು. ಆದರೂ ಶ್ರೀಮಂತರ ಮಗನಿಗೆ ಎರಡೆರಡು ಕಾರು. ದೇಬಶಿಶು ಬಂಡೋಪಾಧ್ಯಾಯ ಮರ್ಸಿಡಿಸ್ ಕಾರನ್ನು ತನ್ನ ಗ್ಯಾರೇಜಿನಿಂದ ಈಚೆಗೆಳೆದನೆಂದರೆ ಹೊಸ ಬೇಟೆಗೆ ಸಂಪೂರ್ಣವಾಗಿ ಅನುವಾಗಿದ್ದಾನೆಂದೇ ಅರ್ಥ. ಮನಸ್ಸಿನಲ್ಲೇ ನಗೆಯಾಡಿದಳು ಊರ್ಮಿಳಾ. ಕಾರು ಅವಳಿದ್ದಲ್ಲಿಗೆ ಬಂದು ಗಕ್ಕನೆ ಬ್ರೇಕಾಯಿತು. ದಬಾಲನೆ ತೆರೆದುಕೊಂಡು ಅದರ ಬಾಗಿಲೊಳಗಿಂದ ಕೆಳಗಿಳಿದ ದೇಬ್ ಅತ್ಯಂತ ಎಚ್ಚರಿಕೆಯಿಂದ ತನ್ನನ್ನು ತಾನು ಮಟಸವಾದ ಮೂರು ಪೀಸಿನ ಸೂಟಿನಲ್ಲಿ ಅಲಂಕರಿಸಿಕೊಂಡಿದ್ದ. ತಿಳಿ ಬೂದು ಬಣ್ಣದ ಸೂಟಿನ ಎದೆಯ ಮೇಲೆ ದಟ್ಟ ನೀಲಿ ಟೈ. ತುಂಬ ವ್ಯವಧಾನದಿಂದ ಅಲಂಕರಿಸಿಕೊಂಡ ಯಕ್ಷನೊಬ್ಬ ಆಗಷ್ಟೇ ದೇವಲೋಕದಿಂದ ಧರೆಗಿಳಿದನಂತಿತ್ತು. ನೀನು ಉಟ್ಕೊಂಡಿರೋ ಸೀರೆಗೂ ಈ ಸಾಯಂಕಾಲಕ್ಕೂ ಅದ್ಭುತವಾಗಿ ಮ್ಯಾಚ್ ಆಗುತ್ತೆ ಗ್ರೇಟ್. ಮಳೆಗಾಲದ ನವಿಲು ಥರ ಕಾಣ್ತಿದ್ದೀಯ ಕಾರಿನಿಂದ ಇಳಿದವನೇ ಪಟಪಟನೆ ಮಾತನಾಡತೊಡಗಿದ ದೇಬ್. ಅದು ದೇಬ್ನ ರೂಢಿ. ಅವನ ಕಾಂಪ್ಲಿಮೆಂಟೆಂಬುದು ಹೊಗಳಿಕೆಯೂ ಹೌದು, ಬೇಟೆಯ ಹುನ್ನಾರವೂ ಹೌದು. ಆದರೆ ಅದನ್ನೊಂದು ಹುನ್ನಾರವೆಂಬಂತೆ ಮಾಡುವುದಿಲ್ಲ. ನೇರವಾಗಿ ಹೇಳುತ್ತಾನೆ, ಪ್ರತಿ ಸಲವೂ ಮನಸ್ಫೂರ್ತಿಯಾಗಿ. Thank you for the compliment. ನೀನು ಕೂಡ ಸೊಗಸಾಗಿ ಕಾಣ್ತಾ ಇದ್ದೀಯ. ನಿನ್ನ ಪುಟ್ಟ ಕಾರು ಎಲ್ಲಿ ಬಿಟ್ಟು ಬಂದೆ? ಹಡಗಿನಂಥ ಮರ್ಸಿಡಿಸ್ ತಂದಿದ್ದೀಯಾ? ಹಾಸ್ಟೆಲ್ನ ಹುಡುಗೀರು ಹಡಗಿನಂಥ ಕಾರಿಗೆ ಹೆದರುತ್ತಾರೆ ಅಂತ ಗೊತ್ತಲ್ವಾ? ತಮಾಷೆ ಮಾತಾಡಿದಳು ಊರ್ಮಿಳಾ. ಅಸಲು ಈ ಕಾರು ನೋಡಿಯೇ ಹೆದರ್ಕೊಂಡ್ಳೋ ಏನೋ ಗೊತ್ತಿಲ್ಲ ನಿನ್ನ ರೂಮ್ಮೇಟ್ ಒಂದು ವಾರದಿಂದ ಸಿಕ್ಕಿಲ್ಲ. ಇವತ್ತಾದರೂ ಇದ್ದಾಳೋ ಪ್ರಾರ್ಥನಾದೇವಿ? ಕೇಳಿದವನ ದನಿಯಲ್ಲಿ ತುಂಟ ನಾಟಕೀಯತೆ. ಅವಳು ರೂಮ್ನಲ್ಲಿಲ್ಲ ಅಂತ ಊರ್ಮಿಳೆ ಊರ್ಮಿಳೆ ಇನ್ನೂ ಅನ್ನುತ್ತಿದ್ದಂತೆ ಶಿಟ್ ಅಂದವನ ಮುಖದಲ್ಲಿ ಸಡನ್ನಾದದ್ದೊಂದು ನಿರಾಸೆಯಿತ್ತು. ತಕ್ಷಣ ಚೇತರಿಸಿಕೊಂಡವನೇ ಬಾತಿಯ ತನಕ ಹೋಗಿ ಬರೋಣ ಅಂದ್ಕೊಂಡು ಬಂದೆ. ಗೆಳೆಯರೆಲ್ಲ ಎಲ್ಲಿಗೆ ಹಾಳಾಗಿ ಹೋಗಿರ್ತಾರೋ ಗೊತ್ತಿಲ್ಲ. ಈ ಹುಡುಗಿ ಬೇಕಂತಲೇ ಅವಾಯ್ಡ್ ಮಾಡ್ತಿದ್ದಾಳೆ ಅನ್ಸುತ್ತೆ. ಬಿಟ್ಟಾಕತ್ಲಾಗೆ. Are you free? ಬೇರೆ ಏನೂ ಕೆಲಸವಿಲ್ದಿದ್ರೆ ಇವತ್ತು ನನ್ನ ಜೊತೆಗೆ ಬರ್ತೀಯಾ? ತುಂಬ ಲೋನ್ಲಿ ಅನಿಸ್ತಿದೆ. ಪ್ರಶ್ನೆ ಮುಂದಿಟ್ಟು ನಿಂತುಬಿಟ್ಟ ದೇಬ್. ದೇಬ್ನ ವೈಖರಿಗಳೇ ಅಂಥವು. ಪ್ರಾರ್ಥನಾ ಭೇಟಿಯಾಗಲಿಲ್ಲವೆಂಬ ನಿರಾಸೆಯನ್ನು ಎರಡೇ ಕ್ಷಣದೊಳಗಾಗಿ ಊರ್ಮಿಳೆಯನ್ನು ಆಮ ಆಮಂತ್ರಿಸುವುದರೊಂದಿಗೆ ನೀಗಿಕೊಂಡು ಬಿಟ್ಟಿರುತ್ತಾನೆ. ಅವನಲ್ಲಿ ಮುಚ್ಚುಮರೆ ಇಲ್ಲ. ಇಷ್ಟಕ್ಕೂ ಪ್ರಾರ್ಥನಾಳನ್ನು ಇವನು ಪ್ರೀತಿಸುತ್ತಿದ್ದಾನೆ ಎಂಬುದಕ್ಕೂ ಸಾಕ್ಷ್ಯವಿಲ್ಲ. ಅವನು ಹಾಗೆ. ಸಾಕ್ಷ್ಯ ಕೊಟ್ಟದ್ದು ಮತ್ತು ತಿರಸ್ಕರಿಸಲ್ಪಟ್ಟದ್ದು ಬಹುಶಃ ತನ್ನ ವಿಷಯದಲ್ಲಿ ಮಾತ್ರವೇ ಇರಬೇಕು. ಶಿವಮೊಗ್ಗದ ಬಳಿಯ ಫಾರೆಸ್ಟ್ ಲಾಡ್ಜಲ್ಲಿ ಅವತ್ತು ರಾತ್ರಿ ಅವನು ಬರೆದಿಟ್ಟ ಚೀಟಿ ಇನ್ನಾದರೂ ತನ್ನ ಅನಾಟಮಿ ಪುಸ್ತಕದಲ್ಲಿದೆ ಎಂಬುದನ್ನು ನೆನಪು ಮಾಡಿಕೊಂಡಳು ಊರ್ಮಿಳಾ. ಮರ್ಸಿಡಿಸ್ ಕಾರು ಒಂದಿಷ್ಟೂ ಉದ್ವೇಗವಿಲ್ಲದೆ ಬಾತಿಯ ಕಡೆಗೆ ಸಾಗುತ್ತಿತ್ತು. ಸ್ಟೀರಿಯೋದಲ್ಲಿ ಮಹಮ್ಮದ್ ರಫಿ. ದೇಬ್ ಆಗಲೇ ಎರಡನೇ ಸಿಗರೇಟಿಗೆ ಬೆಂಕಿ ಸೋಂಕಿಸಿದ್ದ. ಪ್ರಾರ್ಥನಾ ಸಿಗಲಿಲ್ಲವೆಂಬ ನಿರಾಸೆಯನ್ನಾಗಲಿ, ತಾನು ಸಿಕ್ಕಳೆಂಬ ಉತ್ಸಾಹವನ್ನಾಗಲಿ ಚೂರೂ ತೋರಕೊಡದೆ ಎಲ್ಲ ಬಿಟ್ಟು ಫಿಸಿಯಾಲಜಿ ಪ್ರೊಫೆಸರ್ನ ಬಗ್ಗೆ ದೊಡ್ಡ ದನಿಯಲ್ಲಿ ಮಾತನಾಡುತ್ತ ಡ್ರೈವ್ ಮಾಡುತ್ತಿದ್ದ.
ಬಹುಶಃ ದೇಬ್ ಇಷ್ಟವಾಗುವುದೇ ಆ ಕಾರಣಕ್ಕೆ. ಅವನೊಂದಿಗೆ ಯಾರಿಗೂ ಜಗಳವಾಡಲು ಸಾಧ್ಯವಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಅವನನ್ನು ತಿರಸ್ಕರಿಸುವುದೂ ಸುಲಭವಲ್ಲ. ಮರ್ಸಿಡಿಸ್, ಮೂರು ಪೀಸಿನ ಸೂಟು, ಗಂಧರ್ವನಂಥ ನಿಲುವು, ಯಕ್ಷನಂತಹ ಮುಖ, ಅಲೆದರೂ ಮುಗಿಯದ ಸಂಪತ್ತು, ಓದಿನಲ್ಲಿ ಅಪಾರ ಪ್ರತಿಭೆ ಇವೆಲ್ಲವನ್ನೂ ತಿರಸ್ಕರಿಸಬಹುದೇನೋ, ಆದರೆ ದೇಬ್ ನೇರವಂತಿಕೆಯನ್ನು ತಿರಸ್ಕರಿಸುವುದು ಅಸಾಧ್ಯ. ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂಬುದನ್ನು ಪ್ರಾಮಿಸರಿ ನೋಟಿನ ಮೇಲೆ ಬರೆದುಕೊಂಡಷ್ಟೇ ಪ್ರಾಮಾಣಿಕತೆಯಿಂದ ಹೇಳ್ತಾನೆ. ಅದರ ಮರುಕ್ಷಣವೇ ಮಲಯಾಳಿ ನರ್ಸ್ ಒಬ್ಬಳೊಂದಿಗೆ ರಾತ್ರಿಯಿಡೀ ನಿದ್ರೆಗೆಟ್ಟು ಬಂದೆ ಮಾರಾಯ್ತಿ ಅನ್ನುತ್ತಾನೆ. ಬೈಯಲು ಕೂಡ ಅವಕಾಶ ಮಾಡಿಕೊಡದಷ್ಟು ಜಾಣ. ತೀರಾ ದೂರವಿಟ್ಟರೆ ಮಗುವಿನಂತೆ ಮುಂದೆ ಬಂದು ಪ್ಲೀಸ್ ಅನ್ನುತ್ತಾನೆ. ಶಿವಮೊಗ್ಗದ ಫಾರೆಸ್ಟ್ ಲಾಡ್ಜಿನಲ್ಲಿ ನಾನು ಬರೆದಿಟ್ಟ ಪತ್ರ ಕಳೆದುಹೋಯ್ತಾ, ಮರ್ತೋಯ್ತಾ ಊರ್ಮಿಳಾ? ಅದಕ್ಕೊಂದು ಉತ್ತರ ಬೇಡ್ವಾ? ನಿಂಗೊತ್ತಿರಬೇಕು, ಪ್ರತಿ ಪತ್ರವೂ ಒಂದು ಉತ್ತರ ಬಯಸುತ್ತದೆ. ಅದು ಬರೆದವನ ಹಕ್ಕು. ಬಾತಿಯ ಧಾಬಾದ ಮುಸುಕು ಬೆಳಕಿನಲ್ಲಿ ಇದ್ದಕ್ಕಿದ್ದಂತೆ ಮಾತು ಶುರುವಿಟ್ಟುಕೊಂಡ ದೇಬ್. ಪ್ರಾರ್ಥನಾಳೊಂದಿಗೆ ಅಲೆಯತೊಡಗಿದ ಮೇಲೆ, ಅವಳಿಗಾಗಿ ಹಾಸ್ಟೆಲಿಗೆ ಸಾಲುಗಟ್ಟತೊಡಗಿದ ಮೇಲೆ ಶಿವಮೊಗ್ಗದ ಫಾರೆಸ್ಟ್ ಲಾಡಿ ಲಾಡ್ಜಿನ ಮಾಧುರ್ಯ ಮಸಳಿಹೋಯಿತು ಅಂದುಕೊಂಡ ಊರ್ಮಿಳೆಗೆ ಅವನ ಮಾತು ಚಿಕ್ಕದೊಂದು ಆಘಾತ. ನೀನಿನ್ನೂ ಅದೇ ಮೂಡ್ನಲ್ಲಿದ್ದೀಯ ದೇಬ್. ಹಾಗಂತ ನಂಬಿಕೊಳ್ಳುವಷ್ಟು ಚಿಕ್ಕವಳಾಗಲಿ ದಡ್ಡಿಯಾಗಲಿ ಅಲ್ಲ ನಾನು. ನಿನ್ನ ಬಗ್ಗೆ, ಪ್ರಾರ್ಥನಾ ಬಗ್ಗೆ ಹಾಸ್ಟೆಲಿನ ಹುಡುಗಿಯರು, ಕಾಲೇಜಿನ ಹುಡುಗರು ಹುಡುಗಿಯರು ಈಗಾಗಲೇ ಮಾತಾಡ್ಕೊಳ್ತಿದ್ದಾರೆ. ಅದಲ್ಲ ನನ್ನ ಸಮಸ್ಯೆ. ಶಿವಮೊಗ್ಗದಿಂದ ಹಿಂದಿರುಗಿದ ಮೇಲೆ ನೀನು ಒಂದೇ ಒಂದು ಸಲಕ್ಕೆ ನಿನ್ನ ಚೀಟಿ ಬಗ್ಗೆ ಪ್ರಸ್ತಾಪ ಮಾಡಲಿಲ್ಲ. ಗಾಳಿಗೆದ್ದೋಗುವ ಮಾತುಗಳನ್ನು ನಂಬಿಕೊಂಡು ಹೋಗುವ ಹುಡುಗಿ ನಾನಲ್ಲ. ಖಾರವಾಗಿಯೇ ಉತ್ತರಿಸಿದಳು ಊರ್ಮಿಳಾ. ಕೊಂಚ ಹೊತ್ತು ಅವರಿಬ್ಬರ ನಡುವಿನ ಟೇಬಲ್ ಮೇಲೆ ಕೇವಲ ಒಂದು ಅಸಹನೀಯ ಮೌನ ಹರಡಿಕೊಂಡಿತ್ತು. ಕೈಯಲ್ಲಿದ್ದ ಸಿಗರೇಟ್ ಕೊಡವಿ ಮೇಜಿನ ಮೇಲಿಟ್ಟಿದ್ದ ಮೇಣದ ಬತ್ತಿಯ ಸೊಡರನ್ನೇ ದಿಟ್ಟಿಸಿದ ದಿಟ್ಟಿಸಿದ ದೇಬ್ ಮಾತನಾಡತೊಡಗಿದ. ಎದುರಿಗೆ ಕುಳಿತ ಊರ್ಮಿಳೆಯ ಮುಖದ ಕಳವಳಿಕೆ ತೀರಾ ಅನಿರೀಕ್ಷಿತವಾಗಿ ಬದಲಾದವು. ಇಲ್ಲಿವರೆಗೂ ಇರಲಿ, ಇನ್ನು ಮುಂದಿನ ಒಂದು ತರಗತಿಯಲ್ಲಿ ಮಾಡ್ತೀನಿ. ಧನ್ಯವಾದ.